ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ವತಿಯಿಂದ ಪತ್ರಕರ್ತರ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ಮಾಡಲಾಗಿದೆ. ಚಳಿಗಾಲದ ಅಧಿವೇಶನ ನಡೀತಾ ಇರುವ ಹಿನ್ನೆಲೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರೂ ಆದ ಬಂಗ್ಲೆ ಮಲ್ಲಿಕಾರ್ಜುನ್ ರವರ ಸಾರಥ್ಯದಲ್ಲಿ ಬೆಳಗಾವಿಯ ಸುವರ್ಣಸೌಧದ ಮುಂಭಾಗ ಪ್ರತಿಭಟನೆ ಮಾಡಲಾಗಿದೆ. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಜಿಲ್ಲಾ ಅಧ್ಯಕ್ಷರು ಮತ್ತು ಸದಸ್ಯರುಗಳ ಸಮ್ಮುಖದಲ್ಲಿ ಪ್ರತಿಭಟನೆ ಮಾಡಿದ್ದು, ಸ್ಥಳಕ್ಕೆ ಆಗಮಿಸಿದ ಸಚಿವ ಶಿವರಾಜ್ ತಂಗಡಗಿ ಅವರು ಮನವಿ ಪತ್ರವನ್ನ ಸ್ವೀಕರಿಸಿ ಈ ಸಂಬಂಧ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸುವುದಾಗಿ ಭರವಸೆ ಕೊಟ್ಟಿದ್ದಾರೆ.
ನಿಮ್ಮ ಬೇಡಿಕೆಗಳು ನ್ಯಾಯಯುತವಾದ ಬೇಡಿಕೆಗಳಾಗಿವೆ. ಅದರಲ್ಲೂ ಕೂಡ ಏನು ಪತ್ರಕರ್ತರ ಕರ್ತವ್ಯ ಏನಿದೆ, ಕತ್ತಿ ಮೇಲೆ ಸವಾರಿ ಮಾಡ್ದಂಗೆ ಎಲ್ಲರಿಗೂ ಜನರಿಗೆ ಹೆಂಗಾಗಿದೆಯಪ್ಪ ಅಂದ್ರೆ, ನಮ್ಮ ಪರವಾಗಿ ಬರೀಬೇಕು ಅಂತ ಆಸೆ, ಮುಖ್ಯಮಂತ್ರಿಗೂ ಪರವಾಗಿ ಬರಬೇಕಂತ ಆಸೆ, ವಿರೋಧ ಪಕ್ಷ ನಾಯಕರಿಗೂ ಪರವಾಗಿ ಬರಬೇಕಂತ ಆದ್ರೆ, ಒಂದು ವೇಳೆ ಮುಖ್ಯಮಂತ್ರಿ ವಿರೋಧ ಬರೆದ್ಬಿಟ್ರೆ ಅವರೆಲ್ಲ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂತಾರೆ, ವಿರೋಧ ಪಕ್ಷ ನಾಯಕರ ವಿರುದ್ಧ ಬರೆದ್ಬಿಟ್ರೆ ಅವರು ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂತಾರೆ. ನಾವೆಲ್ಲ ಕಣ ಪತ್ರಕರ್ತರು, ನಾವು ಯಾವ ಮುಖ್ಯಮಂತ್ರಿ ಪರವನೂ ಇಲ್ಲ, ವಿರೋಧದ ಪಕ್ಷದ ನಾಯಕರ ಪರವಾಗಿ ಇಲ್ಲ, ಯಾವ ಪಕ್ಷದ ಪರವಾಗಿ ಇಲ್ಲ. ಪ್ರಾಮಾಣಿಕವಾಗಿ ಜನರ ಧ್ವನಿಯಾಗಿರುವರೇ ನಮ್ಮ ಪತ್ರಕರ್ತರು, ಕಾರ್ಯನಿರತ ಪತ್ರಕರ್ತರು. ಇವರು ಜನರ ಧ್ವನಿ. ಯಾರು ಹಂಗು ಅವಲಾಮಿಲ್ದಂಗೆ, ಯಾವ ಗುಲಾಮಿ ಕೆಲಸ ಇಲ್ದಂಗೆ ಜನರ ಧ್ವನಿಯಾಗಿ ಜನರ ಕಷ್ಟಗಳನ್ನ, ಜನರ ನೋವುಗಳನ್ನ, ಜನರ ನೋವುಗಳನ್ನ, ಈ ದೇಶದ ಕಾರ್ಮಿಕರ ಬಗ್ಗೆ ಧ್ವನಿ ಎತ್ತಬೇಕು, ರೈತರ ಬಗ್ಗೆ ಧ್ವನಿ ಎತ್ತಬೇಕು, ಬಡವರ ಬಗ್ಗೆ ಧ್ವನಿ ಎತ್ತಬೇಕು. ಆ ಧ್ವನಿ ಎತ್ತದ ಏಕೈಕ ಪ್ರಾಮಾಣಿಕ ನಾಯಕ ಯಾರಪ್ಪ ಅಂದ್ರೆ ಅವರೇ ಈ ಕಾರ್ಯನಿರತ ಪತ್ರಕರ್ತರು. ಅದು ಪತ್ರಕರ್ತರಿಂದ ಮಾತ್ರ ಸಾಧ್ಯ. ಅದು ಏನಾದ್ರೂ ಕೂಡ ಪ್ರಜಾಪ್ರಭುತ್ವ ಉಳಿದಿದೆ ಅಂದ್ರೆ, ಆ ಪ್ರಜಾಪ್ರಭುತ್ವ ಉಳಿದಿದೆ ಅಂದ್ರೆ ಈ ಮಾಧ್ಯಮದವರಿಂದ ಮಾತ್ರ ಸಾಧ್ಯ, ಅದು ನಿಮ್ಮಿಂದಲೇ. ಹಂಗಾಗಿ ಅವರ ಬೇಡಿಕೆಗಳು ಮೂಲಭೂತ ಹಕ್ಕು. ಅದು ಏನಿವರು ಮಂತ್ರಿಗಳಿದಾರಲ್ಲ, MLAಗಳು, ಸಾವಿರಾರು ಕೋಟಿ ಸರ್ದಾರರು. ಎಷ್ಟು ಕೋಟಿ? ಸಾವಿರಾರು ಕೋಟಿ ಸರ್ದಾರರು. ಈ ಸಾವಿರಾರು ಕೋಟಿ ಸರ್ದಾರಕ್ಕೆ ನಾವು ಮೈ ಕೊಟ್ಟಾಗ ಆ ಮಂತ್ರಿ, ಕ್ಯಾಬಿನೆಟ್ ದರ್ಜೆ ಸಚಿವರದು, ಮುಖ್ಯಮಂತ್ರಿದು, MLA ಪ್ರಮಾಣ ವಚನ ಮಾಡ್ತಾರಲ್ಲ, ಸಂವಿಧಾನ ಪೀಠಿಕೆಯಲ್ಲಿ ಪ್ರಮಾಣ ವಚನ ಮಾಡ್ತಾರೆ. ಸಂವಿಧಾನ ಏನ್ ಹೇಳಿದೆ? ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಇವತ್ತು ರಾಜ್ಯದಲ್ಲಿ 176 ತಾಲೂಕಲ್ಲಿ, 31 ಜಿಲ್ಲೆಯಲ್ಲಿ ಎಷ್ಟು ಜನ ಪತ್ರಕರ್ತರಿಗೆ ನಮಗೂ ಸ್ವಂತ ಮನೆ ಇದೆ?
ನೀವು 2, 3, 4, 5, 6 ಮನೆಗಳು ಕಟ್ಕೊಂಡಿದ್ರಲ್ಲ, ನಿಮ್ಮ ಹೆಂಡತಿಗೊಂದ್ ಮನೆ, ನಿಮ್ಮ ಒಬ್ಬ ಪತ್ನಿಗೊಂದ್ ಮನೆ, ಇನ್ನೊಬ್ರಿಗೊಂದ್ ಮನೆ ಕಟ್ಸ್ಕೊಂಡಿದ್ದೀರ ಸ್ವಾಮಿ. ಕಟ್ಸ್ಕೊಳ್ಳಿ, ನಮ್ಗೆ ಹೊಟ್ಟೆ ಕಿಚ್ಚಿಲ್ಲ. ನೀವು ಕಟ್ಸ್ಕೊಳ್ಳೋದೇ ಕೆಲಸ.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.